ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ಈಗ ಕ್ರೆಡಿಟ್ ಆಗಿರುವಂಥದ್ದು. ಯಾವ ಜಿಲ್ಲೆಯವರೆಗೆ ಕ್ರೆಡಿಟ್ ಆಗಿದೆ? ಇವತ್ತು ತುಂಬ ದಿನದಿಂದ ಒಂದು ವೇಟಿಂಗ್ ಮಾಡ್ತಾಯಿದ್ರು. ಇವತ್ತು ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ಇವತ್ತು ಫಲಾನುಭವಿಗಳಿಗೆ ಜಮಾ ಆಗಿರುವಂಥದ್ದು. ಈಗ ಜಮಾ ಆಗಿರುವಂಥ ಒಂದು ಪ್ರೂಫ್ನ ಕೂಡ ನಾನು ತೋರಿಸ್ತೇನೆ. ಆದರೆ ಇನ್ನೂ ಜಮಾ ಆಗಿಲ್ಲದಂಥವ್ರು ಕೂಡ ಏನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಈಗ 14ನೇ ತಾರೀಕಿನಿಂದ ಶುರುವಾಗಿರುವಂಥದ್ದು 21ನೇ ಕಂತು ಜಮೆ ಆಗಲಿಕ್ಕೆ. ಈಗ 21ನೇ ಕಂತು ಇಲ್ಲಿ ಜಮಾ ಆಗ್ತಾ ಇರುವಂಥದ್ದು 14ನೇ ತಾರೀಕಿನಿಂದ ಎಲ್ಲ ಫಲಾನುಭವಿಗಳಿಗೆ ಜಮಾ ಮಾಡ್ತಾ ಇದ್ದಾರೆ. ಆದರೆ ಇವತ್ತು 18ನೇ ತಾರೀಕಿನಂದು ಒಂದು ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ಇವತ್ತು ನಮಗೆ ಜಮಾ ಆಗಿರುವಂಥದ್ದು. ಅದನ್ನು ಪ್ರೂಫ್ ಕೂಡ ನಿಮ್ಗೆ ತೋರಿಸಿ ಕೊಡ್ತೀನಿ ಸ್ನೇಹಿತರೆ. ಪ್ರತಿಯೊಂದು ಮಾಹಿತಿ ಇಂಟ್ರೆಸ್ಟ್ ಆಗಿರುತ್ತೆ. ಆ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹಾಕುವಂಥ ಯಾವುದೇ ಒಂದು ಹೊಸ ಅಪ್ಡೇಟು ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿಯರು ತುಂಬ ದಿನದಿಂದ ನನಗೆ ಬಂದಿಲ್ಲ ಅಂತ ಹೇಳ್ತಾಯಿದ್ರು. ಈಗ ಉತ್ತರ ಕರ್ನಾಟಕಕ್ಕೆ ಬಂದಿಲ್ಲ ಅಂತಲೇ ಹೇಳ್ತಾಯಿದ್ರು ಕೆಲವರು. ಇವತ್ತು ಒಂದು ಈ ಭಾಗದ ಉತ್ತರ ಕರ್ನಾಟಕ ಭಾಗದ ಒಂದು ಏನು ಕಲ್ಯಾಣ ಕರ್ನಾಟಕ ಅಂತ ಈಗ ಹೇಳ್ತೇವೆ, ನಮ್ಮ ಯಾದಗಿರಿ ಜಿಲ್ಲೆಗೆ ಇವತ್ತು ಹಣವನ್ನು ಜಮೆ ಆಗಿದೆ. ಆ ಒಂದು ಪ್ರೂಫ್ನ ನೀವು ನೋಡ್ಬೋದು. ಇಲ್ಲಿ ನಾನು ತೋರಿಸಿ ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ಯಾರಿಗೂ ಕೂಡ ಗೃಹಲಕ್ಷ್ಮಿಯ ಒಂದು ಹಣವನ್ನು ಬರುವಲ್ಲಿ ಯಾಕೆ ವಿಳಂಬ ಆಗ್ತಾ ಇದೆ ಅಂದರೆ, ಪ್ರತಿದಿನ ಇಂತಿಷ್ಟು ಅಂತ ಅಮೌಂಟನ್ನು ವರ್ಗಾವಣೆ ಆಗ್ತಾ ಇರುವುದರಿಂದ ಇಲ್ಲಿ ಜಮೆ ಆಗಲಿಕ್ಕೆ ಸ್ವಲ್ಪ ಲೇಟ್ ಆಗ್ತಾ ಇರುವಂಥದ್ದು. ಇಲ್ಲಿ ಏನು ಲೇಟ್ ಅಂತಂದರೆ ಈ ತಿಂಗಳು ಮುಗಿಯೋವರೆಗೆ ಎಲ್ಲರಿಗೂ ಜಮಾ ಆಗುತ್ತೆ. ನೋಡ್ಬೋದು, ಇಲ್ಲಿ ಪ್ರೂಫ್ ತೋರಿಸ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ ನೋಡಿ. ಇವತ್ತು 18/8/2025ರಂದು ಬ್ಯಾಂಕಿಗೆ ಕ್ರೆಡಿಟ್ ಆಗಿರುವಂಥ ಮೆಸೇಜು ಇದು. 5:05ಕ್ಕೆ, ಸಾಯಂಕಾಲ 5:05ಕ್ಕೆ ಬ್ಯಾಂಕಿಗೆ ಬಂದಿದೆ. ನೋಡ್ಬೋದು, ಬಂದಿರುವಂಥ ಮೆಸೇಜ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. 2000 ರೂಪಾಯಿ ಜಮೆ ಆಗಿದೆ 18/8/2025ರಂದು. ನೋಡ್ಬೋದು ನೀವು, ಒಂದು ಕೆನರಾ ಬ್ಯಾಂಕಿಗೆ ಹಣವನ್ನು ಬಂದಿರುವಂಥ ಇನ್ಫಾರ್ಮೇಷನ್ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ನಿಮಗೂ ಕೂಡ ಏನಾದರೂ ಇವತ್ತು ಜಮಾ ಆಯಿತಾ ಅಂತ ಯಾರಾದರೂ ನೋಡ್ತಾ ಇರುವಂಥವ್ರಿಗೂ ಕೂಡ ಅಮೌಂಟ್ ಬಂದಿದ್ದರೆ, ಇದು ಅಮೌಂಟ್ ಬಂದಿರುವಂಥದ್ದು ಯಾದಗಿರಿ ಜಿಲ್ಲೆಯವರಿಗೆ. ನೀವು ನೋಡ್ತಾ ಇರುವಂಥವ್ರು ಯಾವ ಜಿಲ್ಲೆದವರು, ನಿಮಗೂ ಕೂಡ ಬಂದಿದೆ ಅಥವಾ ಬಂದಿಲ್ಲ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಕರ್ನಾಟಕದಾದ್ಯಂತ ಯಾವುದೇ ಜಿಲ್ಲೆಗೆ ಬೇರೆ ಬೇರೆ ಕಡೆನೂ ಆಗಿರುತ್ತೆ, ಯಾದಗಿರಿ ಒಂದೇ ಅಂತಲ್ಲ, ಬೇರೆ ಬೇರೆ ಕಡೆನೂ ಆಗಿರುತ್ತದ. ಯಾವ ಜಿಲ್ಲೆದವ್ರಿಗೆ ಆಗಿದೆ ಅನ್ನೋದು ಕೂಡ ತೋರಿಸಿ. ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕೂಡ ವೀಕ್ಷಕರು ವೀಕ್ಷಣೆ ಮಾಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಗೊತ್ತಾಗಲಿ ಯಾವ ಜಿಲ್ಲೆಯವ್ರಿಗೆ ಬಂದಿದೆ. ನಾನು ತೋರಿಸ್ತಾ ಇರುವಂಥದ್ದು ಯಾದಗಿರಿ ಜಿಲ್ಲೆದ್ದು. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.